ಅದೇನ ಅಂತಾರಲ್ಲ, ಹುಡುಕೊಂಡು ಹೋದ ಬಳ್ಳಿ ಕಾಲಿಗೆ ತಾನಾಗೆ ತೊಡ್ಕೊಂತ ಅಂತೇಳಿ. ಹಬ್ಬ ಹಂಗಾತ್ ನನ್ನ ಹಣೆ ಬಾರ. ಅಲ್ಲ, ಆದ್ರೂ ಒಂದು ವಾರದಿಂದ ಏನು ಮಜಬೂಟಾಗ್ಯದ ನಾನಂದ್ರೆ ಭಾರಿ ಅದೇನ್ ಬಿಡ. ನಾನೇ ರಾಜಕುಮಾರಿ, ಕನ್ನಡ ತಾಯಿಯ ಪ್ರೇಮದ ಕುವರಿ, ಮನ್ಯಾಗ ನಾನು ಒಬ್ಬೇಕೆ ಇರುದು, ಬೇಕಾದ ಮಾಡ್ಕೊಂಡು ತಿನ್ಬೋದು, ಇಷ್ಟ ಬಂದಂಗ ಇರಬಹುದು. ಇದೇನ ಚಂ ಚಂ ಚಂಪಾ ಕಲಿ, ಭಾರಿ ಖುಷಿ ಅದೆಯಲ್ಲ. ಹ್ಞೂನ್ರಿ ಗಿರ್ಜಕಾರ, ಬರ್ರಿ ಕುಂದ್ರ ಬರ್ರಿ. ಏನ್ ಕುಂದ್ರದ ಏನವ, ನಮ್ ಶಾಂತಕ್ಕಿಲ್ಲದ ಮನಿ ಮನಿ ಅಲ್ಲ ಬಿಡ ಯವ್ವ ಇದು. ಹ್ಞೂನ್ರಿ, ನಮ್ದು ಬರಬ್ಬರಿ 1 ಕಿಲೋ ಚಾಪಡಿ ಉಳ್ದತ್ರಿ. ಏನ ಚಾಪಡಿನ? ಹಂಗಂದ್ರೇನ? ಅಂದ್ರ ಏನ್ ಹೇಳಕತ್ತಿ ನೀನ? ತೋತ ಅಲ್ರಿ, 1 ಕಿಲೋ ಚಾಪಡಿ ಉಳ್ದೈತಿ ಅಂದ್ರ ಅತ್ತಿಯರಿದ್ರಿಪ್ಪ ಸಲ ಚಾ ಕುಡಿತಿದ್ರು, ಪಾಪ ಅವ್ರು ಇಲ್ಲಲ್ಲ. ಚಾಪಡಿ ನೋಡ್ ಸತ್ತಿಗೊಮ್ಮೆ ನಿಮ್ ನೆನ್ಪಕತಿ ಅಂದೆ ಅಷ್ಟೇ. ನೀವು ಬರ್ತಿದ್ರಿ ಅತ್ತಿಯರ್ ಮಾತಾಡ್ಸ್ಕೊಂತ, ನಿಮಗೂ ಕಪ್ ಕಪ್ ಚಾ ಮಾಡ್ತಿತ್ತೆ. ಅದು ಏನವ, ಅದನ್ನ ಅಂದೆ ಬ್ಯಾರೆ ಅಂದೆ, ಯಾರಿಗ್ ಗೊತ್ತು. ಯಾವಾಗ ಬರ್ತಾಳೆ ಯವ್ವ shantakka? ಕೆಟ್ಟ ಬ್ಯಾಸರ ಹೊಡ್ಯಾಕತ್ತೈತವ ಯವ್ವ ನನಗಂತೂ. ಅತ್ತಾಗ ಇಂಥ ಬ್ಯಾಸರ ಆಗತೈತಿ. ಯಾರು ಕುಟ್ ಮಾತಾಡಿದ್ರು shantakkaನ ಕುಟ್ ಮಾತಾಡ್ದಂಗ ಅಲ್ಲ ಬಿಡು. ಯಾರ ಮನೆ ಚಾ ಕುಡಿದ್ರು shantakkaನ ಮನೆ ಚಾ ಕುಡ್ದಂಗ ಅಲ್ಲ ಅಲ್ಲವ ಯವ್ವ. shantakka ಇಲ್ಲ ಅಂದ್ರೆ ಯವ್ವ ನನಗ ಜೀವನನ ಬೇಜಾರಾಗೈತವ. ಈ ಊರ ಬಿಟ್ಟತ್ತಾಗ ಹಾಳಾಗೋಲ್ಲ ನನಗ ಆಗ್ಬಿಟ್ಟತ್ತಾಗ. ಹಂಗಾರ ನಮ್ಮ ಅತ್ತಿಯರ್ ಏನಾರು ತೀರ್ಕೊಂಡ್ರ ಜೊತೆಗೆ ನೀವು ಅವಾಗಿತ್ತಲ್ಲ ಸತಿ ಸಹಗಮನ ಪದ್ಧತಿ ಅಂತೇಳಿ, ಹಂಗ ಗೆಳತಿಯರ ಸಹಗಮನ ಮಾಡಿಬಿಡ್ತೀರನ? ಅತ್ತಿಯರ್ ಕುಟ್ ನಿಮ್ಮನ್ನು ಕುಣಿಯಾಗಿಟ್ಟು ಮಣ್ಣು ಮುಚ್ಚಿಬಿಡೋದು. ಇದೇನ ಚಂಪಾ ಹಿಂಗಂತಿ? ಅಲ್ಲ ಮತ್ತೆ ಅತ್ತಿಯರಿಲ್ದ ಇರಕ್ಕಾಗಲ್ಲ ಅಂದ್ರಲ್ಲ, ಅದಕ್ಕೆ ಹೇಳಿದೆ. ಹ್ಞೂ ಯವ್ವ, ಗೆಳತಿಯಾರು ಇಲ್ಲದ ದುಃಖ ನಿಂಗೇನ್ ಗೊತ್ತಾಗ್ಬೇಕು? ಆರಾಮ್ ಮನ್ಯಾಗದಿ ಅಂತ ಹಿಂಗ ಅಂತಿ ಬಿಡು ನೀನು. ನಮಗ್ ನಮ್ ಗೆಳತಿ ಜೊತೆಗಿಲ್ಲ ಅಂತೇಳಿ ಏನ ಒಂಥರ ಹೊಟ್ಟೆ ಸಂಕಟ ಆಗಾಕತ್ತೈತಿ, ಕೆಟ್ಟ ಬೇಜಾರಾಗಕತ್ತೈತಿ ಯವ್ವ. ಓಣಿನ ಬಿಕ ಅನ್ನಕತ್ತೈತಿ. ಓಣ್ಯಾಗ ಯಾರ ಮಕದಾಗೂ ಕಳನ ಇಲ್ದಂಗ ಆಗ್ಬಿಟ್ಟತ್ತಾಗ. ನಮ್ಮ shantakka ಬೇಕಿ ಊರ್ ಬಿಟ್ಟು ಬೆಂಗಳೂರಿಗೆ ಹೋಗಿ ಸೇರಿ ಅದ್ ಏನು ಮಾಡ್ತಾಳ ಏನ ಅಲ್ಲಿ ತಣ್ಣಗ್ ಬಂದಾರ ಬಂದ್ರ ಆಕತ್ತಾಗ ತಗ. ಅದು ಏನಾಗೈತೆ ಗೊತ್ತೇನ್ರಿ? ನಿಮ್ಮ ಮುಂದೆ ಹೇಳಿದ್ರೆ ನೀವು ಎಲ್ಲ ಕಡೆ ಹೇಳ್ತೀರ ಏನಪ್ಪ. ಬೇಡ ಬೇಡ ಹೇಳ್ಬೇಡ ಅಂತ ಹೇಳ್ಯಾರ ಅತ್ತಿಯರು. ಅಂದ್ಮೇಲೂ ನಾ ಹೇಳೋದು ತಪ್ಪಾಕತ್ತಪ್ಪ ಯಪ್ಪ. ಯಾಕೆ ಬೇಕಾಗೈತ್ರಿಪ್ಪ ನನ್ಗೆ? ಹೌದಿಲ್ರಿ? ಹಾಂ, ಹೇಳ್ಬೇಡ ಅಂದ್ಮೇಲೂ ಹೇಳಿ ಹಿರಿತನ ಮಾಡ್ಕ್ಯಾರ್ಲೆ ಹೊಡ್ಸ್ಕೊಳ್ಳೋದಕ್ಕಿಂತ ತಣ್ಣಗೆ ಬಾಯಿ ಮುಚ್ಕೊಂಡಿರೋದು ವಾಸಿ. ಹೋಗ ಯವ್ವ, ನಾವ ಹಂಗ ಯಾರ್ದಾರ ಮುಂದೆ ಹೋಗಿ ಹೇಳೋದುಂಟ? ನಾವು ಹಂಗ ಒಬ್ರ ಮನೆ ವಿಚಾರನ ಒಯ್ದು ಒಬ್ರ ಮನೆ ಯಾವತ್ತೂ ಹೇಳಿಲ್ಲವ ಯವ್ವ ನಾವು. ಹೌದಲ್ಲ ಗಿರ್ಜಕ್ಕ? ಹೂನ ಪಾರಕ್ಕ, ನಾವು ಯವ್ವ ಮಂದಿ ಚಾಡ ಆಡ್ಕೊಳ್ಳೋದಂದ್ರ ನಮ್ಗೆ ಆಗಿ ಬರೋದಲ್ಲವ ಯವ್ವ. ನಾವಿಲ್ಲಿ ವಿಚಾರ ಒಯ್ದು ಅಲ್ಲೇ, ಅಲ್ಲಿ ವಿಚಾರ ಒಯ್ದು ಇಲ್ಲೇ, ತೂ ತು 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 ನಮ್ಮ ಜನ್ಮದಾಗ ನಾವು ಹೇಳಿಲ್ಲ ಬಿಡು, ಹಂಗೆ ಎಂದೂ ಮಾಡಿಲ್ಲ ನಾವು. ತೂ ಅದು ನಮ್ಮ shantakkaನ ಮನೆ ವಿಚಾರ, ಮಂದಿ ಮನಿ ಅಂತೇಳಿ ಹೋಗಿ ತೂ ತೂ ಸತ್ ಹುಟ್ಟಿದ್ರಾರ ಮಾಡ್ತೇವನ ಕೆಲಸ ನಾವು? ಹ್ಮ್.
ಅದು ಏನು ಗೊತ್ತನ್ರಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೇಳಾಕತ್ತೇನೆ ಮತ್ತೆ. ಹ್ಞೂ ಹ್ಞೂ ಹೇಳು ಹೇಳು. ಅದು ಏನು ಗೊತ್ತನ್ರಿ, ಅದು ಏನೇನಾಗೈತಂದ್ರ ಕತ್ರಿನ ಆಕಿ ಗಂಡ ಇಷ್ಟೆಲ್ಲ ಆಗೈತ್ರಿ. ಅಯ್ಯೋ ಹಣೆ ಬಾರ್ಗಣೆ ಚೌತಿ. ನೋಡು ನಮ್ಮ shantakka ಪಾಪಿ ಎಂತ ಬೆಂಕಿ ಉಂಡಿ ಬಾಯಾಗ ಇಟ್ಕೊಂಡಾಳ. ಅಯ್ಯೋ ದೇವ್ರೆ, ನಮ್ಮ ಮುಂದೆ ಒಂದು ಉಸುಲು ಹೊಡೆದಿಲ್ಲ ನೋಡು shantakka. ನಾವು ನಮ್ಮ ಮನೆಗೆ ಏನಾದರೂ ಬಂದು ಬೊಗಳ್ತೀವಿ, ನಮ್ಮ shantakka ಒಂದು ಮಾತು ನಮ್ಮ ಮುಂದೆ ಹೇಳಿಲ್ಲ ನೋಡು. ಹೆಂಗೆ ಹೇಳ್ತಾಳ ಮಗನ ಹುಳುಕು, ಹೌದಿಲ್ಲ? ಆದರೂ ಪಾಪ ನಮ್ಮ shantakka ಆಕೀನಂತ ಹೊಟ್ಟೆಗಿಂತ ಅದು ಹುಟ್ಟಬಾರ್ದಾಗಿತ್ತು ಬಿಡು. ಇದು ಏನ ಇವಂಗೇನು ಬಂದತಿ ಇವಂಗ ಪಾಪ. ಆ ಕತ್ರಿನ ಎಷ್ಟು ಒಳ್ಳೆ ಹುಡುಗಿ ಪಾಪ, ಎಂತ ಚಂದ ಬಾಳೆ ಮಾಡ್ಕೊಂಡು ಹೋಕತಿ. ಆಕಿ ಕುಟ್ಟಿಷ್ಟ ಶಟಿದೆ ತೀರ. ಅಯ್ಯೋ ಯಾವಕ್ಕೇನೆ ಬೆಣ್ಣದ ಬೆಡಿಗಿ. ಇಲ್ಲ, ಇದನ್ನ ಹೆಂಗಾರ ಮಾಡಿ ಬೇಗಿ ಅರಸ್ತಾಳ ನಮ್ಮ shantakka. ಆಕೆ ಅರ್ಧಕ್ಕೆ ಬಿಡ ಮಾತೇ ಇಲ್ಲ ಬಿಡು. ಅದಕ್ಕೆ ನಮ್ಮ ಈರಮ್ಮಕ್ಕ ಅವರೆಲ್ಲ ಹೋಗ್ಯಾರ, ಹೆಂಗಾರ ಮಾಡಿ ಇದನ್ನ ಮಾಡಬೇಕಂತೇಳಿ. ನಿನ್ನೆ ನಮ್ಮ ಈರಮ್ಮಕ್ಕ ಫೋನ್ ಮಾಡಿದ್ಲ, ಅದೇನೋ ಹುಡುಗಿನೋ ಮನಿನ ನನ್ನ ಹೆಸ್ರಿಗೆ ಹಚ್ಬೇಕು ಅನ್ನಕತ್ತಾಳಂತ. ಇವರು ನಮ್ಮ ಮೈದ್ನ ಏನು ಮಾಡ್ಬಿಟ್ಟಾರ, ಹೇಳಾರ್ದ ಕೇಳಾರ್ದ ನಮ್ಮ ಅತ್ತಿಗೆ ಮನಿ ಮಾಡ್ಕೊಂಡಾರಂತಲ್ಲ ಒಂದು ಸ್ವಂತ. ಆ ಮನಿನೀಗ ಒಬ್ಬಿಕತ್ಬಿಟ್ಟವು. ಎಲ್ಲೇ ಅವ್ರ ನೆನ್ಸಕತ್ತಾರ ಏನ. ಆ ಮನಿನ ಆಕಿದ್ದಕ್ಕಿ ನನಗೆ ಬೇಕನ್ನಕತ್ತಾಳಂತ, ಹೆಂಗೆ ಕೊಡಾಕತ್ತಿ ಅಂತ ಏನೋ ಅನ್ನ ಹತ್ತಿದ್ರಪ್ಪ. ಏನ ಒಟ್ಟಿದೆಯಲ್ಲ, ಯಾವಾಗ ಯಾವಾಗ ಎಲ್ಲಿಗೆ ಏನು ಮುಡ್ತತೆ ಗೊತ್ತಿಲ್ಲ. ಅಲ್ಲ, ನಾನು ನಿಮ್ಮ ಮುಂದೆ ಅಂದೇನಿ ಅಂತ ನೀವು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿಪ್ಪ. ಮತ್ತು ಈ ವಿಚಾರ ಏನಾರ ಗೊತ್ತಾತು ಅಂದ್ರೆ ಮುಗಿದು ಹೋತ್ ನನ್ನ ಕತಿ. ಅದಕ್ಕೆ ಇಲ್ಲವೇ ಇಲ್ಲ, ಯಾರ ಮುಂದೆ ಹೇಳೋದಿಲ್ಲ, ನಾವು ಯಾರ ಮುಂದೆ ಹೇಳೋದಿಲ್ಲ. ಏನಾತು, ಎಲ್ಲರೂ ಸೇರಿ ಏನು ತೀರ್ಮಾನ ಮಾಡಿದ್ರಿ? ಯಾವಾಗ ಹಚ್ಕೊಡ್ತೀರಿ ಮನಿ ನನ್ನ ಹೆಸರಿಗೆ? ಉಳ್ದಿದ್ದು ಅಲ್ಪ ಸ್ವಲ್ಪ ಲೋನ್ ಬೇಕಾದ್ರೆ ನಾನು ಕಟ್ಕೋತೀನಿ. ಸ್ವಲ್ಪ ಇತ್ತ ಬರ್ರಿ.
ಥೋ, ನೀನೇನು ಮಾಡ್ತಿಲ್ ಬಂದ? ಅದೆಲ್ಲ ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ನಾ ಮಾತಾಡ್ತೇನೆ.
ನಿಮಗೆ ಭಾಳ ಎಲ್ಲ ಗೊತ್ತಾಕತ್ತಲ್ಲ, ನಿಮಗೆಲ್ಲ ಗೊತ್ತಾಗಿತ್ತಂದ್ರೆ ನೀವು ಯಾಕೆ ಇಂತಕಿ ಬೆನ್ನಿಂದ ಬೀಳ್ತಿದ್ರಿ? ಸ್ವಲ್ಪ ಸರ್ಕೋರಿ, ಮಾತಾಡೋದು ನನಗೂ ಗೊತ್ತೈತಿ, ಏನು ಮಾತಾಡ್ಬೇಕಂತನೂ ಗೊತ್ತೈತಿ. ಏನಂದಿ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಮನಿ ನಿನ್ನ ಹೆಸ್ರಿಗೆ ಹಚ್ಬೇಕಾ? ಹಚ್ಚಲ್ಲ. ಏನ್ ಮಾಡ್ತಿ? ಹಾ, ನಾನು ರಾತ್ರಿ ಎಲ್ಲ ವಿಚಾರ ಮಾಡಿದೆ. ಹೌದು, ನನ್ನ ಗಂಡನ ಜೊತೆಗೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಾಗ ಇದ್ದಕ್ಕೆ ನೀನು ನನಗೆ ಆಸ್ತಿ ಬೇಕು ಅಂತ ಕೇಳಕ್ ಹೆಂಗ್ ಸಾಧ್ಯ? ನೀನೇನು ಇವ್ರು ಕಟ್ಕೊಂಡು ಹೆಂಡ್ತೇನ? ಹಾ ಹೇಳ, ಏನ ನಿಮ್ಮಿಬ್ರದು ಸ್ನೇಹ ಪ್ರೀತಿ ಇವೆಲ್ಲ ಮುಂದುವರ್ದವನ್ನಕ್ಕೆ ಏನಾರ ಐತಾ? ಹೌದು, ನೀನು ಬೇಕಂದಾಗ ಎಲ್ಲ ಚಲೋನೇ ಇದೆಯಲ್ಲ ಅವ್ರ ಜೊತೆಗೆ. ಫೋಟೋದಾಗ ನೀನು ಹತ್ಕೊಂತ ನಿಂತಿ, ಪಾಪ ಅವ್ರು ನಿನ್ ಜುಟ್ಟು ಹಿಡ್ದು ಎಳ್ದಾರ ನೋಡ, ಏನೂ ಇಲ್ಲ. ಹೌದಾ? ನಿನಗೂ ಬೇಕಾಗಿತ್ತು, ಅವ್ರಿಗೂ ಬೇಕಾಗಿತ್ತು, ಆಸೆ ತೀರ್ತು ಇಬ್ಬರದು. ಈಗ ಅವ್ರಿಗೆ ನೀನ್ ಬೇಡಾಗೈತಿ. ನಿಮ್ಮಂತರ ಸಂಬಂಧಕ್ಕೆ ಹಿಂಗೆ ಆಗದ, ಅದು ಶಾಶ್ವತವಾಗಿ ಇರಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೀನು ಶಾಶ್ವತವಾಗಿ ಇರಾಕು ಬಂದೋಳ ಅಲ್ಲಲ್ಲ. ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿ, ಕೊಡು ಹೋಗು, ನಮಗೂ ಗೊತ್ತೈತಿ ಏನ್ ಮಾಡ್ಬೇಕಂತೇಳಿ. ಏನ ಅಲ್ಲ, ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಇದ್ದಕ್ಕೆ ನೀನು ಅವಾಗ ಬೇಕಾಗಿತ್ತು, ಈಗ ಅದು ಅದ್ರ ಅರ್ಥನೇ ನಮಗ್ ಬೇಕಾದ್ರೆ ಇರ್ಬೋದು, ಹೊಂದಾಣಿಕೆ ಆಗಿಲ್ಲ ಅಂದ್ರೆ ಬಿಡ್ಬೋದು ಅಂತಾನೆ ಇರೋದು ಅದ್ರ ಮೇಲೆ. ಹೌದಾ? ಅದ್ರ ಕಂಡೀಷನ್ನೇ ಅದು. ಹೌದಾ? ಹಂಗಿದ್ಮೇಲೆ ಈಗ ಬೇಡ ಆಗೈತಿ, ಬೇಡ ಅಷ್ಟೇ. ಅದ್ರೊಳಗೆ ಕಂಪ್ಲೇಂಟ್ ಕೊಡೋ ಅಂಥದ್ದು ಏನೈತಿ? ಕಂಪ್ಲೇಂಟ್ ಕೊಡ್ತಿ, ಕೊಡು ಹೋಗು, ಕೊಡೋಗು.
ನೋಡು, ಸುಮ್ಮನೆ ರಿಸ್ಕ್ ಮಾಡ್ಕೊಳತ್ತಿ ನಿನ್ನ ಲೈಫ್ ನೀನ. ಏನ ನಿನಗೆ ಗೊತ್ತಿಲ್ಲ, ನಿನ್ನ ಲೈಫು ರಿಸ್ಕ್ನಾಗೆ ಐತಿ. ಇನ್ಫ್ಯಾಕ್ಟ್ ನನಗಿಂತ ಜಾಸ್ತಿ ರಿಸ್ಕ್ನಾಗದಿ ನೀನು. ನೋಡು, ನಾನು ನಿಮ್ಮೆಲ್ಲರಿಗೂ ಬುದ್ಧಿ ಕಲ್ಸಕ್ಕೋಸ್ಕರ ಹೆಸರು ಬರ್ದಿಟ್ಟು ಸಾಯ್ತೀನಿ. ನಿಮ್ಮೆಲ್ಲರೂ ಜೈಲ್ಗೆ ಹೋಗ್ತೀರಿ ನೋಡ್ತೀರ. ಯಾಕ ನಾವ್ಯಾಕೆ ಹೋಗ್ತೀವಿ ಜೈಲ್ಗೆ? ನಾವೇನು ನಿನ್ ಮುಟ್ಟಿಲ್ಲ, ನಿನ್ ಸುದ್ದಿಗೆ ಬಂದಿಲ್ಲ, ನಿನ್ಗೇನು ಅಂದಿಲ್ಲ, ನಿಂಗೆ ಹಿಂಸೆ ಕೊಟ್ಟಿಲ್ಲ ಅಂದಮೇಲೆ ನಾವ್ಯಾಕೆ ಜೈಲ್ಗೆ ಹೋಗ್ತೀವಿ? ನೀ ಜೈಲ್ಗೆ ಹೋಗಂಗೆ ನಾನೇ ಮಾಡ್ತೀನಿ. ನಿನ್ ತಪ್ಪಿಲ್ಲ ಅಂದ್ರೆ ಏನಾತ? ಕಂಪ್ಲೇಂಟ್ ಕೊಡ್ತೀನಿ, ಬೇಕಂತ ಬರ್ದಿಡ್ತೇನೆ. ಯಾಕ ನಿನಗೆ ಬೇಡಾಗಿತ್ತ ನಿನ್ ಜೀವ? ಬೇಡ ಸಾಯ್ತಿ, ಇಷ್ಟು ಗಡ ಸಾಯ್ತಿ, ಇಷ್ಟು ನೋಡಕ್ ಚಂದದಿ, ಇಷ್ಟು ಗಡ ಸಾಯ್ತೀಯಾ? ಇಲ್ಲ, ಅದು ಎಷ್ಟು ಸೂಪರ್ ಆಗದಿ ನೋಡಕ್. ಯಾರನ್ನ ಬೇಕಾದ್ರೂ ಕಣ್ಣಾಗ ಕಣ್ಣಾಗ ಅಟ್ರಾಕ್ಟಿವ್ ಮಾಡ್ಕೋತೀಯವ. ಅಂತ ಸುಂದರವಾಗಿರೋ ನೀನು ಕೇವಲ ಬರೀ ನನ್ನ ಗಂಡನಿಗೋಸ್ಕರ ಸುಸೈಡ್ ಮಾಡ್ಕೊಂತೀಯ? ಮಾಡ್ಕೊ ಮಾಡ್ಕೊ. ದೇವ್ರು ಕೊಟ್ಟಿರೋ ಇಷ್ಟು ಒಳ್ಳೆ ಜೀವನನ ಸೂಸೈಡ್ ಮಾಡ್ಕೊಂಡ್ರೆ ಮುಂದಿನ ಜನ್ಮದಾಗ ಗಟರದಾಗಿರೋ ಹಂದಿ ಆಗಿ ಹುಡ್ತಿ. ಆಮೇಲೆ ಹೆಸ್ಕಿ ತಿನ್ಕೊಂತ ಅಡ್ಡಾಡ್ಬೇಕು ನೋಡು. ಕಾಡ್ನೆ ನಂದಿ ಆದ್ರೆ ಪರವಾಗಿಲ್ಲ, ಊರ ನಂದಿ ಆದ್ರೆ ವಿಚಾರ ಮಾಡು ನೋಡಿ ಏನು ಮಾಡ್ತಿ. ಇದು ಒಂದೇನಾ? ಅಕಸ್ಮಾತ್ ಸಗಣ್ಯಾನ ಹುಳ ಆದ್ರೆ ಅದೇನೋ ಒಳ್ಳೇದು ಬಿಡು, ಬೇರೆ ಎದ್ರನಾರ ಹುಳ ಆದ್ರೆ ಅಯ್ಯೋ ದೇವ್ರೇ, ಒಟ್ನಾಗ ನೀ ನೋಡಿ ವಿಚಾರ ಮಾಡು, ಏನೇನೋ ಆಗ್ಬಿಟ್ರೆ. ಅದಕ್ಕೆ ಇಷ್ಟು ಒಳ್ಳೆ ಜೀವನನ ಕಳ್ಕೊಳಕ್ ತಯಾರಾಗಿ ನೀ ನಿಂತಿ. ಸಾಯಿ ಸಾಯಿ, ನಂಗೆಲ್ಲ ಗೊತ್ತೈತಿ ಏನು ಮಾಡ್ಬೇಕಂತೇಳಿ. ಮಾಡ್ಕೋ, ನಾನು ಮಾಡ್ಕೊಂಡೆ ರೆಕಾರ್ಡ್. ಸಾಯ್ಬೇಡ, ದೇವ್ರು ಕೊಟ್ಟಿದ್ದ ಜನ್ಮ ಸುಮ್ಮನೆ ಯಾಕೆ ಕಳ್ಕೊಂತಿ? ಆರಾಮಾಗಿ ಇರೋದು ನೋಡು. ಏನ ನಾ ಇಲ್ಲಿ ಯಾರಿಂದನೂ ನಿನಗೇನು ಅನ್ಯಾಯನೂ ಆಗಿಲ್ಲ. ಹೋಗಿ ನಿನ್ನ ಪಾಡಿಗೆ ನೀ ಇರು. ಇಷ್ಟು ಚಲೋ ಕುಟುಂಬ ನಮ್ದು, ಈ ಕುಟುಂಬದಿಂದ ನನ್ನ ಗಂಡನ ದೂರ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತೀಯಲ್ಲ, ನಿಂಗೆ ನೀನು ಚಲೋ ಅನಿಸ್ತೈತೆ ನೀನು ಮಾಡ್ತಿರೋದು? ಇನ್ನೊಬ್ರ ಕೈಯಂದು ವಸ್ತುನ ಕಿತ್ಕೊಂಡಂಗೆ ಅನ್ಸಲ್ಲ ನಿನಗೆ? ಹಾಂ, ನೋಡಕ್ಕೂ ಚಂದದಿ, ಓದಿ ಏನ ವಿದ್ಯಾವಂತದಿ, ನಿಂಗೆ ಯಾರು ಬೇಕಾದ್ರೂ ಮದುವೆ ಮಾಡ್ಕೋತಾರ. ಇದೆಲ್ಲ ಕೆಟ್ಟ ಕನ್ಸಂತ ಮರ್ತು ನಿನ್ನ ಜೀವನ ನೀನು ನೋಡ್ಕೊ ಹೋಗು.
ಅಲ್ಲ, ಆಕಿ ಇಷ್ಟು ಸುಲಭಕ್ಕೆ ಹೋಗ್ಬಿಟ್ಲ? ಭಾಳ ಹಠಮಾರಿ ಆಕಿ. ಆದರೆ ಇಷ್ಟು ಸುಲಭಕ್ಕೆ ಅದು ಹೆಂಗೆ ಆಕಿ ಹೋದ್ಲು? ನಂಗಂತೂ ಅರ್ಥ ಆಗ್ವಲ್ತು.
ನನ್ನ ಸೊಸಿ ಮಾತಾಡಿದ ಮಾತೆ ಹಂಗಿತ್ತ, ಎಲ್ಲಿ ಸತ್ರೆ ಇಷ್ಟು ಚಲೋ ಜೀವನ ತಾನ ಹಾಳು ಮಾಡ್ಕೋತೀನಿ ಅನ್ಸೈತಿ. ಕಂಪ್ಲೀಟ್ ಕೊಡಕ್ ಹೋದ್ರೆ ಹಿಡಿಯಲ್ಲ ಅಂದ್ರೂ ಗೊತ್ತಾತು. ಅದಕ್ಕೆ ಹೋದ್ಲೋಡ್ ಕಿತ್ಕೊಂಡೆ. ಹೆಂಗ್ ಹೋದ್ಲು ಬಾಡೆ, ಇಂಥ ಚಲೋ ಹೆಂಡತಿ ಮ್ಯಾಕ ಹತ್ತಿ ಮೆಸಿತಿ ಊರ್ ಬಾಡೆ. ನೀನು ಬಂಗಾರದಂತ ಹೆಂಡತಿ ಐತಿ. ನನ್ನ ಸೊಸಿನ ಚಂದಾಗಿ ನೋಡ್ಕೊಳ್ಳೋದು ಕಲ್ಕೊ ಊರ್ ಬಾಡೆ, ಜೀವನ ಬಂಗಾರ ಆಕತಿ. ಏನ ಅದನ್ನ ಬಿಟ್ಟಾನ ಪ್ಯಾಸನ ಮಾಡಕ್ ಹೋಕನ್ ಪ್ಯಾಸನ ಬಾಡೆ.